ಫ್ರೆಂಡ್ಸ್, ನಾವು ಹೊಂಟದೀವು ಹುನ್ನೂರ್ ಕಣಕ್ಕ ನೋಡ್ರಿ. ಸಬ್ಸ್ಕ್ರೈಬ್ ಅಟ್ ಮಾಡ್ಕೋರಿ ಹಂಗ ಯೂಟ್ಯೂಬ್ ಚಾನಲ್ ಪೂರ್ತಿ ವಿಡಿಯೋ ಹಾಕಿರ್ತೀನಿ.
ತಮ್ಮ ಮುಂದೆ ಹೇಳ್ರಿ ಮುಂದಿನವ್ರ.
ಇಲ್ಲ ಅಂತ ಹೇಳೈತೆ ತಾನ. ನಾವು ಬಂದಿವತ್ತ ಹುನ್ನೂರ್ ಕಣಕ್ಕ ಮಂದಿ ನೋಡ್ರಿ, ಅನಾಹುತ ಗಾಡಿ ಹುಡುಗರು ನೋಡ್ರಿ. ಏನ ಮಾತಾಡತ್ತ ನೀವಪ್ಪ? ನೀವು ನಾಗೋಣ ನೋಡ್ರಿ, ಡಿಜೆ ನಾಗು. ಏ, ನಾಗೇಶ್, ನಾಗೇಶ್ ಏನ? ಹಾ, ಡಿಜೆ ನಾಗೇಶ್ ಹುಲ್ಯಾಳ. ಏ, ಬರೀ ಎಲ್ಲ ಅವನ ಇರ್ತಾವ ಆ ಟ್ರ್ಯಾಕ್ಟರ್ದಾಗ. ಏ, ಇಲ್ಲೇ ನಿಂದ್ರ.
ವರ್ಸಸ್ ಗೊಲ್ಬಾವಿ ಡಾನ.
ಏ ಜಗಳ ಬೇಡ.
ಸೀದಾಡ್ರಿ ಅದನ್ನ. ಹಾ, ತೆಗದ್ಯಾಕ ಹೋಗಿತ್ತಣ್ಣ ಗಾಡಿ ಒಳಗೆ ನಾವು ತೆಗೈತಿ ನೋಡ್ರಿ. Gear box heavy gear box ಹತ್ತದ. ತಿಂಡಿದ್ರ ತಿರುಗ ಚೆನ್ನಾಗ ಐತಿ ಗಾಡಿ. ಈಚ ಕಡೆ ಶುಭ ಅಂತ ಬರ್ಸ್ಯಾರು, ಈಚ ಕಡೆ ಲಾಭ ಅಂತ ಬರ್ಸ್ಯಾರು. ಹುಲಿ ಏನೋ ನಾವ್ ಇವತ್ತ ಹುನ್ನೂರ್ ಕಣಕ್ ಬಂದಿದ್ದೇವು. ಕಾಕ ಬಂದಾನ ಗಾಡಿ ತಗೊಂಡ. ಕಾಕ, ಗಾಡಿ ಅವ್ರದ್ರಿ?
ಲಿಂಗ್ನೂರ್ದ ಐತ್ರಿ.
ಇದನ್ರಿ ಎದ್ರ ಸಂಬಂಧ ತಂದ್ರಿ ಗಾಡಿ?
ಇದೊಂದು ತುರ್ಸಿನ ಪಂದ್ಯ ಅದಾವ್ರಿ ಸಣ್ಣ, ಅವ್ನ ಆಡಿಸ್ಬೇಕಂತ ತಂದಿವ್ರಿ.
ಹಾ ರೀ. ಹಾ ರೀ.
ಈಗ ಎರಡು ನಂಬರ್ನ್ಯಾಗ ಅದಾವ್ರಿ.
ಹಾ ರೀ.
ಈಗ ಬಾಸ್ ಗಾಡಿದ ಒಂದು ಸುನಾಮಿ ಜೋಡಿ ಬಿದ್ದೈತ್ರಿ.
ಹಾ ರೀ.
ಈಗ ನೆಕ್ಸ್ಟ್ ಯಾರ ಜೋಡಿ ಬಿದ್ದೈತ್ರಿ ಇದು?
ಇದ್ ನಮ್ ಸಣ್ಣ ಬರ್ತೈತ್ರಿ.
ಸೌದಿ ಜೋಡಿ ಬಿದ್ದೈತ್ರಿ ಅದು.
ಹೆಂಗ ಕ್ರೇಜ್ ಹೆಂಗ್ ಬೆಳಿತ್ರಿ ಇದನ್ನ ಮಾಡ್ಬೇಕಂತ ಹೇಳ್ರಿ.
ಏನ್ ತಲ್ಯಾಗ ಒಂದ್ ಸಣ್ಣ ಹುಳ ಬಿದ್ದಿದ್ರಿ, ಮಾಡೀವ್ರಿ ಸಣ್ಣ ಹಂಗೆ ನೋಡ್ಬೇಕ್ರಿ.
ಹಾ ಹಾ ಹಾ. ನೀವು ಮಾಡಿಸಿರೋ ಏನ್ ಮನ್ಯಾಗ ಹುಡುಗರ ಸಂಬಂಧ ಮಾಡಿಸಿರೋ?
ಸ್ವಂತ ನಾವು ಮಾಡೀವ್ರಿ, ನಾವು ಮಾಡೀವ್ರಿ.
ನೀವು ಮಾಡಿರಿ. ಮನ್ಯಾಗ ಸಣ್ಣ ಹುಡುಗರ ಸಂಬಂಧ ಏನಿಲ್ರಿ?
ಏನಿಲ್ರಿ, ಸಣ್ಣ ಹುಡುಗರು ನಾವು ನೋಡ್ರಿ. ನಮ್ಮ ಮನ್ಯಾಗ ಒಂದ್ ಸಣ್ಣ ಐತ್ರಿ, ಅದನ್ನ ಕರಿತೀನಿ ನೋಡ್ರಿ ಇಲ್ಲಿ.
ಹಾ ರೀ.
ಬಾ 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 ಬಾ.
ಬರೋಲಿ.
ಇದ ಸಣ್ಣ ಕೂತ್ರಿ ಮನ್ಯಾಗ.
ಫ್ರೆಂಡ್ಸ್, ಇವ್ರು ಮಾವ ಆತ್ರಿ. ಟ್ರ್ಯಾಕ್ಟರ್ ಮ್ಯಾಗ ಕ್ರೇಜ್ಗೆ ಗಾಡಿ ಮಾಡ್ಯಾರು. ಗಾಡಿಗಳು ನೋಡ್ರಿ ಹಿಂಗ್ ಮಾಡ್ಯಾರು. ಏನ ಬಾಳಟ ಮೆಟ್ಕಾಡ ಮಾಡೋರ್ದಾರು. ಅಣ್ಣ, ಹೆಂಗದಾವ ಗಾಡಿಗಳು? ಏನ್ ಪಾಡ್ದವನ?
ಪಾಡ್ದ ನಂಬರ್ ಏಕ ಹೊಡೆದತನ ಫಸ್ಟ್ ಸೆಕೆಂಡ.
ಹಾ. ಹಾ. ಹೊನ್ನೂರಾಗ ಇಪ್ಪರಿ ಮಳಿ ಐತೈತಿ. ಇಲ್ಲಿ ಹೆಂಗ್ ಕೂತಾರ ನೋಡು ಬರ್ರಿ ಗಾಡ್ಯಾಗ. ನೋಡ್ರಿ ಮಳಿ ಹೆಂಗ್ ಐತೈತಿ ಇಲ್ಲಿ ನೋಡ್ರಿ. ರಿಕ್ಷಾ ಹೌಸ್ಫುಲ್ ಆಗೈತಿ ಫುಲ್. ಒಳಗ ಮೈಕ್ ಚಾಲೂ ಐತಿ. ಮೈಕ್ ಮ್ಯಾಗ ಇಲ್ಲನ್ರಿ, ಕಾಣವಲ್ಲ. ಡ್ರೈವರ್ ಯಾರನ್ನ ಅದ್ರಾಗ? ಅಣ್ಣ, ಕೆನಾಲ್ ಐತಿ ಮುಂದ್ ನೋಡಿ ಹೊಡಿ. ಇನ್ನ ಹುಡುಗರು ಬಲಿಯೋದು ಆಗಿಲ್ಲ ಒಳಗ. ಆ ನೋಡ್ರಿ ರಿಕ್ಷಾ ಗಾಡಿ ನೋಡ್ರಿ ಹೆಂಗೈತಿ. ಅನಾಹುತ ಐತಿ. ಇನ್ನ ಕಣಕ್ ಹಾಕಾರ್ದಾರ ಎಲ್ಲಾ ಗಾಡಿ ಜೋಡ. ಇಲ್ಲಿ ನೋಡ್ರಿ, ಇವ ಹುಲಿ ಹಿಂದ ಕಿನಾರ ಇವ ಪ್ಯಾಸೆಂಜರ್ ಏರ್ಸಾವ ನಾನು. ನೋಡ್ರಿ, ಸೌಂಡ್ ಅಂತ ಅನ್ನಾರು ಫುಲ್ ಬಿರ್ಸ್ಲಿ. ಎಲ್ಲಾರು ಹಿಂಗ ಒಂದ್ ಸೌಂಡ್ ತಗೊಂಬರ್ರಿ, ಅನುಕೂಲ ಆಕೈತಿ. ಹೇಳಿ ಯಾರವ ಹೇಳ್ ಬಾಲ ಏನ್ ತೆಳಗ. ಇಲ್ಲ, ಅಣ್ಣ ಒಬ್ಬ ಏನೋ ಮಾಡ್ತಾನ ಗಪ್ರ ತೆಗಿಯತಾನು. ಪ್ಯಾಸೆಂಜರ್ ಇಳ್ಸಾವನೇನ. ರಿಕ್ಷಾ ಸೌಂಡ್ ನೋಡ್ರಿ, ಅನಾಹುತ ಐಡಿಯಾ ಐತಿ. ಸೌಂಡ್ ಸೌಂಡ್ ಎರಡನೇ ರೌಂಡ್ ಚಾಲ ಐತ್ರಿ. ಇಲ್ಲೊಂದ್ ಗಾಡಿ ಐತಿ, ಇನ್ನೊಂದ್ ಗಾಡಿ ಇಲ್ಲಿ ಒಬ್ಬ ತಮ್ಮ ಕಾಟ ತೊಗೊಂಬರತಾನ್ರಿ. ಹಾ, ಇದು ರಾಯಬಾಗ ಯಾವ್ದಾನ ಇದೆ? ಹಾ, ರಾಯಬಾಗ್ ಡೌನ್ ಯಾವ್ದೋ ಒಂದ್ ಒಟ್ಟ ಅಲ್ಲಿ ಒಂದ್ ಐತಿ. ಯಾವ ಅದಾವ ಒಟ್ಟ. ಈಗ ಜಗ್ಸಾಡ್ ಆರ್ದಾರು. ಇವಾಗ ಒಬ್ಬ ತಕಡಿ ವರ್ಷಾರು ತುಟ್ಟಿದ. ಹಾ, ಯಾರು ಅಭಿಷೇಕ್ ಸಾವಳಿಗೆ ಐತ್ ನೋಡ್ರಿ ಹುನ್ನೂರವ್ರ. ಏನ್ದಾರ ಅದನ್ನ ಹೇಳ್ರಿ ಮತ್ತೆ. ಹಾ, ಆತಲ್ರಿ, ಮುಗಿತಲ್ರಿ. ಇಲ್ಲಿ ಬರ್ರಿ, ಎಲ್ಲ ತೋರಿಸ್ತೀನಿ ಹೆಂಗ್ ಹೆಂಗ್ ನಡ್ದೈತಿ ಕಣ. ಈಗ ಕಾಟ ಮಾಡದಾರ್ರಿ ಗಾಡಿ. ಅಣ್ಣ, ಒಂದಿಟ ಸರಿ ಅಣ್ಣ.
ಈಗ ರಾಯಬಾಗ್ ಡೌನ್ ಕಾಟ ಆಗತ್ತಾನು. ಈಗ ರಾಯಬಾಗ್ ಡೌನ್ ಕಾಟ ಆಗತ್ತಾನು.
ಕಾಟ ಆದ್ಮೇಲೆ ಕಣ ಶುರು.
ಹಾ ಸರಿ, ಒಂದಿಟ್ಟ ನೀ ಹೇಳ್ತ. ನೋಡ್ರಿ, ಇಲ್ಲಿ ಕೆನಾಲ್ ಒಂದೈತಿ. ಗಜ್ಮಾ ಅಲ್ಲ ಹುಲಿ. ಏ ಗಜ್ಮಾ ಗಜ್ಮಾ ಅಲ್ಲತ್ತಿ, ಗಜ್ಮಾ ಅಂದ್ರೆ ಏನ? ಏ ಹೇಳ, ಹಾ ಹೇಳ. ಹಂಗಂದ್ರ ಏನ? ಮತ್ತ ಎದಕ್ಕಂದೆ? ಏನನ್ನದು? ಏ ಹೇಳಕ್ಕ, ಏನನ್ನದು? ಏ ಹೇಳು. ಹೆಂಗ್ ಹೋದ್ರತ್ತಾರ ನೋಡ್ರಿ.
ಲಘುಜ್ ಬಾರೋ.
ಫ್ರೆಂಡ್ಸ, ಎನ್ಕ ಹೇಳಿ ಕಾಕ ಗಾಡಿ ತೊಂಬರತ್ತ ನೋಡ್ರಿ ಇಲ್ಲಿ. ನೋಡ್ರಿ ಕಾಕ ಹೆಂಗ್ ತರ್ತಾನ ಗಾಡಿ. ಬಂದ್ ನೋಡ್ರಿ ಗಾಡಿ ತೊಂದ.
ಮದರ್ಕಂಡಿ
ರೇಟ್ ಕಟ್ಟಕತ್ತ.
ಮಲ್ಲಪ್ಪ, ನೀ ಮನುಷ್ಯರ ದನ ದೇವ. ತುನಿ 4,500 ರೂಪಾಯಿ ನೀರ ಕುಡ್ಸಿದಿಲ್ಲ, ತುನಿ ಹಿಡಿದು ಹೋಯ್ತ ಅದ್ ಬ್ಯಾಟ್ರಿ ಅದ.
ಪೆಟ್ರೋಲ್ ಬ್ಯಾತ ನೋಡ್ರಿ ಫುಲ್.
ಏನ್ ತುನಿ ಹೋಗತಿ? ಎಬ್ಬಿಸಿ ಹಿಡ್ದಾರ ಅದನ್ ಕಿರಣ. ಬರೇ ಇಂಥದ ಆತ್, ಬರೇ ತುನಿ. ತುನಿ ವಾರಂಟಿ ಹಾಕಿ ಶಂಟ ಬರ್ತಾವ. 4,500 ರೂಪಾಯಿ ಕೊಟ್ಟದ ಇದಕ್ ಮಲಾಪ. ಏನ್ ತುನಿ ಹಚ್ತಿ?
ಏ ಮರ ಬೇಜಾರ್ ಬ್ಯಾಡ್ರಿ ಒಪ್ಪ.
ಎಲ್ಲ ಬ್ಯಾಟ್ರಿ ಎಲ್ಲ ಸುಡ್ಯಾಡತತಿ. ಬಟ್ ಲೂಸ್ ತುನಿ ಆಗತ್ತೆ ಮಾಡ್ರ ಆತ. ಅದೇನ್ ಶಾಂಟ್ ಆತತನ್ ಮಲಾಪ. ನಿಂದ್ ಹಾಲ್ ಕಿಶಾಂಗ ಆಗತ್ ಬರೇ. ಏನ್ ಹೇಳ್ತಿ?
ಏನಾಗೈತಿ?
ಏನ್ ಶಾಂಟ್ ಉಳ್ದತೇನ ಅದ್ರೊಳಗ?
4,500 ರೂಪಾಯಿ ಬ್ಯಾಟ್ರಿ ನೆಲಕ್ಕೆ ಏನ ಹಿಂಗ್ ಬ್ಯಾತ ನೋಡ್ರಿ ವಿಠಲ್ ತಿರ್ಗ.
ಸುಮ್ಮಿರ್ರಿ, ನೀವೇನ್ ಸ್ಕೋಪ್ ಮಾಡಿ ಹೇಳಾರ ಅದ್ರೊಳಗ?
ನಿಂದು ಮಣ್ಣ ಹಿಡಿಯೋ.
ಹಾ.
ಅಲ್ಲ, ನಿಂದು ಮಣ್ಣು.
ಸಿಗಂಗಿಲ್ಲ ಅದು. ವಾರಂಟಿ ಬರಲ್ಲ, 2 ವರ್ಷ ವಾರಂಟಿ ಐತಿ.
ಏ ಪಮ್ಮು, ನಿಂದು ಮಣ್ಣು, ನಿಂದು ಮಣ್ಣು.
ಹೆಂಗ್ ಯೋಚನೆ ಮಾಡ್ತೀನಿ? ಏನು ಉಳ್ದಿಲ್ಲ ಅದ್ರೊಳಗ ಶಾಂಟ.
ತಗದ್ ಮಾಡ, ತಗದ್ ಮಾಡ್ತೀನಿ ಕ್ಯಾಮ್ರಾ.
ಹಿಡ್ದಲ್ ಕಿರಣ ಏನು ಬಟ್ಟ ಕಟ್ಟಲಿ ಕಟ್ಟಲ್ಲ ಅದನ್ನ ತಗೋ ಆತ್ರ ಹೇಳತತಿ.
ಏ ಹಾಕೋ ಬಂದ ನೋಡು.
ಅಣ್ಣ, ಮನೆ ಸರಿ ಅಣ್ಣ, ಅವಸರ ಮಾಡ್ರಿ.
ನೀವು ಇದನ್ನ ಮಾಡಾಕ 10 ನಿಮಿಷ ಆತ್ಪ.
ಹುಕ್ಕ ಪ್ಯಾಕೆಟ್ ಕಟ್ ಆತ. ಹೇಳಿ.